Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರಿ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್ ಕಡೆಯಿಂದ ಏನೆಲ್ಲ ಲವ್ ಮೆಸೇಜಸ್ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ನ ನೆನಪಿಸ್ಕೊಳ್ಳಿ ಅಥವಾ ಅವ್ರು ಕೊಟ್ಟಿರೋ ಗಿಫ್ಟ್ನ ನೀವು ವಾಚ್ ಮಾಡ್ತಾ ಈ ಒಂದು ರೀಡಿಂಗ್ ನೋಡಬಹುದು, ಅಥವಾ ಅವ್ರ ಹೆಸರನ್ನು ನಿಮ್ಮ ಮನಸ್ಸಲ್ಲಿ 3 ಸತಿ ಹೇಳ್ಕೋಬಹುದು. Not in a negative way. ಅವರು ನಿಜವಾಗ್ಲೂ ಹೀಗೆ ಮಾಡ್ತಾರಾ ಅಥವಾ ನಿಜವಾಗ್ಲೂ ಹೀಗೆ ಯೋಚನೆ ಮಾಡ್ತಾ ಇದ್ದಾರಾ ಅಥವಾ ಅವರೇನಾ ಇವರು, ಈ ಥರ ಎಲ್ಲ don't question yourself. Free ವಿಲ್ಲಿಂದ ಈ ಒಂದು ರೀಡಿಂಗ್ನ ನೋಡಿ, ಅಥವಾ ಅವ್ರ ಫೋಟೋ ಇದ್ದರೆ ಅವ್ರ ಫೋಟೋ ನೋಡ್ಕೊಂಡಾದರೂ ಈ ಒಂದು ರೀಡಿಂಗ್ನ ವಾಚ್ ಮಾಡಬಹುದು. ಈ ಒಂದು ರೀಡಿಂಗ್ಗೆ ಈಸಿ ಆಗಲಿ ಅಂತ 2 ಕ್ರಿಸ್ಟಲ್ನ ಇಟ್ಟಿದ್ದೀನಿ. ಇದು ನಂಬರ್ 1, ಇದು ನಂಬರ್ 2. ನಿಮಗೆ ಯಾವ ಒಂದು ಕ್ರಿಸ್ಟಲ್ ಅಟ್ರ್ಯಾಕ್ಟ್ ಆಗ್ತಿದೆಯೋ ಆ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿ ಅದರ ಪ್ರಕಾರ ರೀಡಿಂಗ್ ಸ್ಟಾರ್ಟ್ ಮಾಡ್ತೀನಿ. 22ನೇ ತಾರೀಕು ಹುಣ್ಣಿಮೆ ಇರೋದ್ರಿಂದ ನಾನು ದೇವಿ ಬಗಲಾಮುಖಿಯವರ ಪ್ರಾರ್ಥನೆ ಮಾಡ್ತಿದ್ದೀನಿ, ಪೂಜೆ ಮಾಡ್ತಿದ್ದೀನಿ. ಇದು ಕಾಳಿ ಮಾತೆಯ ಒಂದು ಸ್ವರೂಪ. ಈ ಒಂದು ಪೂಜೆ ಯಾರಿಗೆ ಮಾಡಿಸುವಂಥ ಇಂಟ್ರೆಸ್ಟ್ ಇದೆಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿಗೆ ನೀವು ವಾಟ್ಸಪ್ ಮಾಡಿ ನಿಮ್ಮ ಪೂಜೆನ ಬುಕ್ ಮಾಡ್ಕೋಬಹುದು. ಅಗೇನ್ it's a special ಪೂಜೆ ಅಂತ ಹೇಳಬಹುದು. ಕಾಳಿ ಮಾತೆನ ಆರಾಧನೆ ಮಾಡೋದು ಅಥವಾ ಕಾಳಿ ಸ್ವರೂಪಗಳಿದಾವಲ್ಲ, 10 ಹೆಸರುಗಳನ್ನು ನಾನು ಆಲ್ರೆಡಿ ಹೇಳಿದ್ದೀನಿ. ಯಾವುದ್ಯಾವುದಂದರೆ ಮಾತಾ ಕಾಳಿ, ತಾರಾ, ತ್ರಿಪುರ ಸುಂದರಿ, ಭುವನೇಶ್ವರಿ, ಭೈರವಿ, ಚಿನ್ಮಯಾಸ್ತ, ಧೂಮಯತಿ, ಧೂಮ್ರಾವತಿ, ಬಗಲಾಮುಖಿ, ಮಾತಾಂಗಿ, ಕಮಲ. ಸೊ ಇದೆಲ್ಲನೂ ರೂಪಗಳು. ಅದು ಒಂದೊಂದನ್ನು ಪ್ರೇಯರ್ ಮಾಡಬೇಕು, ಒಂದೊಂದು ದೇವಿನ ಆರಾಧನೆ ಮಾಡಬೇಕು ಅಂದರೆ there is a process. So ಈ ಪ್ರಾಸೆಸ್ಸಲ್ಲಿ ಚಕ್ರ ಬರಿತೀನಿ, ಅಂದರೆ ಶ್ರೀಚಕ್ರ ಥರನೇ ಒಂದು ಯಂತ್ರ ಬರಿತೀವಿ, ಯಂತ್ರನ ಆ್ಯಕ್ಟಿವೇಟ್ ಮಾಡ್ತೀವಿ. ಸೊ ಇದು ಬಗಲಾಮುಖಿಗೆ ಅಂತಲೇ ಯಂತ್ರ ಬರುತ್ತೆ. ಆ ಯಂತ್ರನ ಬರೆದು ಅದನ್ನು ಆ್ಯಕ್ಟಿವೇಟ್ ಮಾಡುವಂಥದ್ದು. ಸೊ ಅದು ಆ್ಯಕ್ಟಿವೇಟ್ ಮಾಡಿರುವಂಥ ಪ್ರಸಾದನ ನಿಮಗೆ ಕಳಿಸ್ಕೊಡ್ತೀನಿ. ಒಂದು ಯಂತ್ರನೂ ಇರುತ್ತೆ ಅದರಲ್ಲಿ. ಸೊ ಇದೆಲ್ಲ ಇನ್ವಾಲ್ವ್ ಆಗುತ್ತೆ ಇದರಲ್ಲಿ. ಓಕೆ, ಸೊ ಇದು ಪೂಜೆ ಬಗ್ಗೆ ಡೀಟೇಲ್ಸ್ ಆಗಿತ್ತು. Let us start. Number 1 ಯಾರು ಚೂಸ್ ಮಾಡಿದ್ರಿ, ನಿಮ್ಮ ಪರ್ಸನ್ ಕಡೆಯಿಂದ ಏನೆಲ್ಲ ಲವ್ ಮೆಸೇಜಸ್ ಬರ್ತಿದೆ ನೋಡೋಣ.
Pile number 1. Thank you. Okay. Waiting for text and call. ನಿಮ್ಮ ಪರ್ಸನ್ ಅಥವಾ ನೀವು, ಓಕೆ, ಅವರಿಂದ ವೆಯ್ಟ್ ಮಾಡ್ತಾ ಇದ್ದೀರಾ ಕಾಲ್ ಅಥವಾ ಮೆಸೇಜ್ನ. ಆ ವ್ಯಕ್ತಿನೂ ಅಷ್ಟೇ, ಮೇ ಬಿ ನಿಮ್ಮ ಹತ್ರ ಬೇಜಾರು ಮಾಡ್ಕೊಂಡು ಹೋಗಿರಬಹುದು, ನಿಮ್ಮ ಬಗ್ಗೆ ಅವರಿಗೆ ನೆಗೆಟಿವ್ ಅನ್ನಿಸ್ತಾ ಇರ್ಬೋದು. ಬಟ್ ಸ್ಟಿಲ್ ಆ ವ್ಯಕ್ತಿ ನಿಮ್ಮ ಕಡೆಯಿಂದ ಫೋನ್ ಅಥವಾ ಟೆಕ್ಸ್ಟ್ ಮೆಸೇಜಸ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. My mission is to make you happy. ಅವರು ನಿಮ್ಮನ್ನು ಯಾವಾಗಲೂ ಖುಷಿಯಾಗಿ ಅವ್ರ ಜೀವನದಲ್ಲಿ ನೋಡಬೇಕು ಅಂತಿದ್ದಾರೆ. ನಿಮ್ಮನ್ನು ಯಾವಾಗಲೂ ಖುಷಿಯಾಗಿ ಅವ್ರ ಜೀವನದಲ್ಲಿ ಇಟ್ಕೋಬೇಕು ಅಂತಿದ್ದಾರೆ. I will tell you soon. Maybe ಕೆಲವೊಂದು ವಿಷಯನ ನಿಮ್ಮ ಹತ್ರ ಡಿಸ್ಕಸ್ ಮಾಡೋಕ್ಕಾಗ್ದಲೇ ಅವರು ಡಿಸ್ಕನೆಕ್ಟ್ ಆಗಿರಬಹುದು, ಅಥವಾ ಈ ಸಮಯದಲ್ಲಿ ನಿಮ್ಮ ಹತ್ರ ಆ ವಿಷಯನ ಶೇರ್ ಮಾಡಿಲ್ಲ ಅನಿಸುತ್ತೆ. ಅವ್ರು ಹೇಳ್ತಾ ಇದ್ದಾರೆ I will tell you later. Maybe ಕೆಲವೊಂದು ಡೌಟ್ ನಿಮಗಿರಬಹುದು ಅವ್ರ ಮೇಲೆ, ಅಥವಾ ಯಾವುದಾದ್ರೂ ವಿಷಯ ಮುಚ್ಚಿಡ್ತಿದ್ದಾರೆ ಅಂತ ನೀವೇನಾದರೂ ಅವ್ರನ್ನ ಕ್ವಶನ್ ಮಾಡಿರಬಹುದು. ಅದಕ್ಕೆ ನಿಮ್ಮ ಪರ್ಸನ್ ಹೇಳ್ತಾ ಇರೋವಂಥದ್ದು I tell you later, ಆಮೇಲೆ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ. You are beautiful eyes captured my heart. ನಿನ್ನ ಆಕರ್ಷಕವಾದ ಕಣ್ಣು ನನ್ನ ಹೃದಯನ ಕದ್ದಿದೆ ಅಂತ ಹೇಳ್ತಿದ್ದಾರೆ. ನಿಮ್ಮ ನೋಟ ಅಷ್ಟು ಅವ್ರಿಗೆ ಇಷ್ಟ ಆಗಿರುವಂಥದ್ದು. I want to kiss you. Okay, ಅವ್ರು ನಿಮಗೆ ಮುತ್ತು ಕೊಡಬೇಕು ಅಂತ ಅಂತಿದ್ದಾರೆ. You have pretty smile. Okay, ನಿಮ್ಮ ಬ್ಯೂಟಿ ಬಗ್ಗೆನೇ ಇಲ್ಲಿ ಮೂರು ಮೆಸೇಜ್ ಇದೆ. Eyes, I want to kiss you, you have beautiful smile. ಇದೆಲ್ಲನೂ ಏನು ಹೇಳತ್ತೆ ಅಂದರೆ, ಎಗೇನ್ ಬ್ಯೂಟಿ ಅನ್ನೋದು ಬರೀ ತುಂಬ ಚೆನ್ನಾಗಿರ್ತಾರೆ, ಒಳ್ಳೆ ಹೆಲ್ದಿ ಸ್ಕಿನ್ ಇರುತ್ತೆ, ನೋಡೋಕ್ಕೆ ಅಟ್ರಾಕ್ಟಿವ್ ಆಗಿರ್ತಾರೆ, ಮೇಕಪ್ ಮಾಡ್ಕೋತಾರೆ ಅನ್ನೋ ಆ ಬ್ಯೂಟಿ ಅಲ್ಲ. That person ನಿಮ್ಮ ಬಗ್ಗೆ ಅನ್ಕೋತಾ ಇರುವಂಥ ಬ್ಯೂಟಿಯಲ್ಲಿ ಇದು ಒಂದು ರೀತಿ ಅವರು ಎಕ್ಸ್ಪ್ರೆಸ್ ಮಾಡ್ತಾ ಇರುವಂಥದ್ದು. Yes, I am thinking about you. Definitely ನಾನು ನಿಮ್ಗೆ ಹೇಳಿದೆ ರೀಡಿಂಗ್ ಸ್ಟಾರ್ಟ್ ಮಾಡಬೇಕಾದ್ರೆ ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತೀರಿ, ಡೌಟ್ ಪಡಬೇಡಿ ಅಂತ. ಅವರು ಅಷ್ಟೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. You are the source of my joy. ನಾನು ಖುಷಿಯಾಗಿರೋದಕ್ಕೆ ನೀನು ಒಂದು ಕಾರಣ ಅಂತ ಹೇಳ್ತಿದ್ದಾರೆ. I hate you in makeup. <laughs> Pile number 1, ಈಗಷ್ಟೇ ನಾನು ನಿಮ್ಗೆ ಹೇಳಿದೆ, ಬ್ಯೂಟಿ ಅಂದರೆ ಮೇಕಪ್ ಅಲ್ಲ, ಅಥವಾ ಹೆಲ್ದಿ ಸ್ಕಿನ್ ಇರೋದು ಅಂತಲ್ಲ, ಅಥವಾ ನಿಮ್ಮ ಏನು I lashes ಹಾಕ್ಕೋತೀರಾ ಅದಲ್ಲ ಅಂತ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದೆ. ಡೆಫಿನೆಟ್ಲಿ ನಿಮ್ಮ ಪರ್ಸನ್ಗೆ ಮೇಕಪ್ಪೇ ಇಷ್ಟ ಇಲ್ಲ, ಸೊ ಅವ್ರು ಅದನ್ನು ಹೇಳ್ತಿದ್ದಾರೆ, I hate makeup ಅಂತ. Okay, you are irreplaceable. ನಿಮ್ಮನ್ನು ಯಾರೂ ರಿಪ್ಲೇಸ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ ಅವ್ರ ಜೀವನದಿಂದ.
You are my precious jewels. See, ನೀವು ಅವ್ರ ಚಿನ್ನ, ಬೆಳ್ಳಿ, ವಜ್ರ. Okay, you are my precious jewels ಅಂತ ಹೇಳ್ತಿದ್ದಾರೆ. True love stories never have endings. Beautiful. ನಿಮ್ಮ ಸ್ಟೋರಿ ಏನಿದೆಯೋ ಸ್ಟಾರ್ಟ್ ಆಗಿದೆ, ಬಟ್ ನೋ ಎಂಡಿಂಗ್. ನಿಮ್ಮ ಮಾತಿಗೆ ನೋ ಎಂಡಿಂಗ್, <laughs> ನಿಮ್ಮ ಪ್ರೀತಿಗೆ ನೋ ಎಂಡಿಂಗ್. ನಿಮ್ಮ ಪರ್ಸನ್ ಹೇಳ್ತಿದ್ದಾರೆ ನನ್ನ ಪ್ರೀತಿಗೆ ನೋ ಎಂಡ್ ಅಂತ. Thank you pile number 1. Hello group 2, pile number 2, ಯಾರು ಈ ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ ನೋಡೋಣ. ನಿಮ್ಮ ಪರ್ಸನ್ ಕಡೆಯಿಂದ ಏನೆಲ್ಲ ಲವ್ ಮೆಸೇಜಸ್ ಸಿಗ್ತಾ ಇದೆ. Pile number 1, very beautiful messages. ನಿಮಗೆ ಟೈಮ್ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ಪೈಲ್ ನಂಬರ್ 1 ಸಹ ನೀವು ವಾಚ್ ಮಾಡಬಹುದು. ಯಾಕಂದರೆ ನೀವು ಸ್ವಲ್ಪ ನಾಟಿ ಪೈಲ್ ನಂಬರ್ 2 ಅವರು, ನನಗದು ಚಾನಲ್ ಆಗ್ತಿದೆ. <laughs> ತುಂಬ ಕ್ರಿಯೇಟಿವ್ ಆಗಿ ಯೋಚನೆ ಮಾಡುವಂಥವ್ರು, ತುಂಬ ಫಾಸ್ಟಾಗಿ ಯೋಚನೆ ಮಾಡುವಂಥವ್ರು. Okay, thank you. Listening music, maybe music ನಿಮಗೂ ಇಷ್ಟ, ಅವರಿಗೂ ಇಷ್ಟ ಅನಿಸುತ್ತೆ. ಅಥವಾ ಅವ್ರಿಗೆ ಅವ್ರ ಕಾಲ್ ಬಂದಾಗಲೇ ನೀವು ಯಾವುದಾದ್ರೂ ಒಂದು ರಿಂಗ್ ಟೋನ್ ಇಟ್ಟಿರಬಹುದು. ಆ ಒಂದು ಮ್ಯೂಸಿಕ್ ಕೇಳಿದ ತಕ್ಷಣ ನಿಮಗೇನೋ ಒಂದು ರೀತಿ ಖುಷಿ, ಅವರಿಂದ ಕಾಲ್ ಬಂತು ಅಂತ. ಮೇ ಬಿ ಅವರು ನಿಮ್ಮ ಹೆಸರಿಗೆ ಯಾವುದಾದ್ರೂ ರಿಂಗ್ ಟೋನ್ ಇಟ್ಕೊಂಡಿರ್ಬೋದು, ಅಥವಾ ಕಾಲ್ ಲಿಸ್ಟಲ್ಲಿ ನಿಮಗೆ ಬೇರೆ ಯಾವುದಾದ್ರೂ ಸಾಂಗ್ ಇಟ್ಟಿರಬಹುದು. You are my queen. See, ಇದು ಕ್ವೀನ್ ಅಥವಾ ಕಿಂಗ್ ಯಾರಾದರೂ ಆಗಿರಬಹುದು. ನೀನು ನಿಮ್ಮ ಪರ್ಸನ್ ಹೇಳ್ತಾ ಇರೋದು ನೀನು ನನ್ನ ರಾಜ ಅಥವಾ ರಾಣಿ ಅಂತ. Give me your friend number. Maybe ನೀವು ನಂಬರ್ ಬ್ಲಾಕ್ ಮಾಡ್ತಾ ಇರಬಹುದು, ಅಥವಾ ನೀವು ಸರಿಯಾಗಿ ಕಮ್ಯುನಿಕೇಷನ್ ಮಾಡ್ದಲೇ ಇರಬಹುದು. ಮೇ ಬಿ ನನ್ನ ವರ್ಕ್ ಪ್ಲೇಸಲ್ಲಿ ಡಿಸ್ಟರ್ಬ್ ಆಗುತ್ತೆ, ಮಾತಾಡಬೇಡ ಅನ್ನೋದಾಗಿರಬಹುದು, ಅಥವಾ ನಾನು ಮನೆಗೆ ಹೋದ್ಮೇಲೆ ಕಾಲ್ ರಿಸೀವ್ ಮಾಡಲ್ಲ ಅನ್ನೋಂಥದ್ದಾಗಿರಬಹುದು. ಇದೆಲ್ಲ ಕಾರಣಗಳಿಂದ ನಿಮ್ಮ ಪರ್ಸನ್ ಹೇಳ್ತಾ ಇರೋಂಥದ್ದು give me your friend number. ಯಾಕಂದರೆ ನೀನು ಕಾಂಟ್ಯಾಕ್ಟ್ ಮಾಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ನಿನ್ನ ಫ್ರೆಂಡಿಂದ ಆದರೂ ಅವರು ಮೆಸೇಜ್ ತಿಳ್ಕೊಳಕ್ಕೆ ಅನುಕೂಲ ಆಗುತ್ತೆ ಅಂತ ಈ ಥರ ಹೇಳ್ತಿದ್ದಾರೆ. How are you, ಹೇಗಿದ್ದೀರಾ ಅಂತ ಕೇಳ್ತಿದ್ದಾರೆ. You are my favourite, ಇದು ಸಾಂಗು ಬಂತು, ಹಾಗೇನೆ ಫೇವ್ರೆಟ್ ಅಂತ ಹೇಳ್ತಿದ್ದಾರೆ. ಡೆಫಿನೆಟ್ಲಿ ನೀವು ಅವರಿಗೆ ಫೇವ್ರೆಟ್ ಆಗಿರೋದ್ರಿಂದನೇ ಅವರು ಇಷ್ಟೆಲ್ಲ ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. I love you more every day, ದಿನದಿಂದ ದಿನಕ್ಕೆ ನಿನ್ನನ್ನು ನಾನು ತುಂಬ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. My dream girl, ಇದು ಗರ್ಲ್ ಅಥವಾ ಬಾಯ್ ಯಾರಾದರೂ ಆಗಿರಬಹುದು, ಕನಸಿನ ರಾಜ ಅಥವಾ ರಾಣಿ. ಓಕೆ, ಮೇ ಬಿ ಮಲ್ಗೋದಕ್ಕಿಂತ ಮುಂಚೆ ನಿಮ್ಮಿಬ್ಬರ ಕಾನ್ವರ್ಸೇಷನ್ ಆಗುತ್ತೆ, ಆಮೇಲೆ ಗುಡ್ ನೈಟ್ ಹೇಳ್ತೀರಾ, ಒಬ್ರಿಗೊಬ್ರು ಟೆಕ್ಸ್ಟ್ ಮಾಡ್ತೀರಾ, ಇದೆಲ್ಲನೂ ಇರೋದ್ರಿಂದನೇ ಅವರು ಡ್ರೀಮ್ ಗರ್ಲ್ ಅಥವಾ ಬಾಯ್ ಅಂತ ಹೇಳ್ತಾ ಇದ್ದಾರೆ.
Past life connection, maybe ನಿಮ್ಮಿಬ್ಬರದು past life connection ಇರಬಹುದು, ಅದಕ್ಕೇ ಈ ಲೈಫಲ್ಲೂ ನೀವು ಬಂದಿರುವಂಥದ್ದು, ಅಥವಾ ಸೋಲ್ಮೇಟ್ ಕನೆಕ್ಷನ್ನು ಇರಬಹುದು. Because ನಿಮ್ಮ ಲೈಕ್ಸ್ ಹೆಂಗಿದೆ ಅಂದರೆ ಮ್ಯಾಚ್ ಆಗುತ್ತೆ ಜಾಸ್ತಿ. ಅದಕ್ಕೆ your smile is like sunshine. ನೀವು ನಕ್ಕಿದ್ರೆ ಒಂದು ಬೆಳಕು ಬಂದಂಗೆ ಅಥವಾ ಒಂದು ಖುಷಿ. ನಿಮ್ಮ ಸ್ಮೈಲಲ್ಲಿ ಅವ್ರಿಗೆ ಕಾನ್ಫಿಡೆನ್ಸ್ ಕಾಣಿಸುತ್ತೆ. ನೀವೊಂದು ನಗು, ಅವ್ರು ಎಷ್ಟೇ ಜಗಳ ಮಾಡ್ಕೊಬೇಕು ಅಂತ ಅಂದ್ಕೊಂಡು ಬಂದ್ರೂ, ಅವ್ರು ಎಷ್ಟೇ ಬೇಜಾರು ಮಾಡ್ಕೊಂಡು ಬಂದ್ರೂ, ನಿಮ್ಮ ಒಂದು ಸ್ಮೈಲ್ ಅವರನ್ನು ಅದನ್ನು ಅಂದರೆ ಆ ಒಂದು ಬದಲಾವಣೆ ತಂದುಬಿಡತ್ತೆ. ಅಂದರೆ ಖುಷಿ ಕಡೆಗೆ ಅವರನ್ನು ಬದಲಾವಣೆಗೆ ತಂದುಬಿಡತ್ತೆ ನಿಮ್ಮ ಆ ಒಂದು ನಗು. You are my sweetheart. Okay, sweet ಹೇಳಿದ್ದಾಯಿತು, heart ಹೇಳಿದ್ದಾಯಿತು. ನೀವು ಅವರಿಗೆ ಸ್ವೀಟ್ ಹಾರ್ಟ್ ಅಂತ ಹೇಳ್ತಿದ್ದಾರೆ. I miss you definitely. So ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡುವಾಗಲೇ ನಾನು ಹೇಳಿದೆ, ನೀವು ಯಾವ ಒಂದು ವ್ಯಕ್ತಿನ ನೆನಪಿಸ್ಕೋತಾ ಇದ್ದೀರೋ, ಯಾವ ಒಂದು ವ್ಯಕ್ತಿನ ಮಿಸ್ ಮಾಡ್ಕೋತಾ ಇದ್ದೀರೋ, ಡೆಫಿನೆಟ್ಲಿ ಅವರನ್ನು ನೆನಪಿಸ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ ಅಂತೆಲ್ಲ ಹೇಳಿದೆ ನಾನು. ಆ ವ್ಯಕ್ತಿಗೆ ಈ ಒಂದು ಸಿಗ್ನಲ್ ಹೋಗಿರಬಹುದು, ಅಥವಾ ಟೆಲಿಪತಿ ಮುಖಾಂತರ ನೀವು ಅವರನ್ನ ನೆನಪಿಸ್ಕೋತಾ ಇದ್ದೀರಾ ಅಂತ ಹೋಗಿರಬಹುದು. I don't know ಈ ಒಂದು ರೀಡಿಂಗ್ ನಿಮ್ಗೆ ಯಾವಾಗ ಸಿಕ್ಕಿರುತ್ತೋ, ಡೇ, ನೈಟ್, ಮಿಡ್ ನೈಟ್ ಅಥವಾ ಆಫ್ಟರ್ 2-3 ವೀಕ್ಸ್ ಅಥವಾ next month, I don't know. But ಆ ಸಮಯದಲ್ಲಿ ನಿಮಗಾಗಿರುವಂಥ ಸಿಚುವೇಶನ್ಗೆ ಆ ವ್ಯಕ್ತಿನ ನೆನಪಿಸ್ಕೋತಾ ಈ ಒಂದು ರೀಡಿಂಗ್ ನೋಡ್ತಾ ಇದ್ದರೆ 100% ಆ ಒಂದು ವ್ಯಕ್ತಿ ನಿಮ್ಮನ್ನು ಈಗ ಮಿಸ್ ಮಾಡ್ಕೋತಾ ಇದ್ದಾರೆ ಅನ್ನೋ ಮೆಸೇಜ್ ಇತ್ತು. I hope pile number 2 ಈ ಒಂದು ರೀಡಿಂಗ್ ಇಷ್ಟ ಆಯಿತು ಅಂತ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.